B P L card ವಿಚಾರವಾಗಿ ಸರ್ಕಾರ ಯೂಟರ್ನ್ ನೋಡಿದೆ ಸರ್.
B P L card B P L card sir, ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಬಿ ಪಿ ಎಲ್ ಕಾರ್ಡು ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೊಳಪಡ್ತಾ ಇದೆ. ಜನರು ಸಾಕಷ್ಟು.
ಅಲ್ಲ, ಈಗ ಯೂಟರ್ನ್ ನೋಡಿದ್ದಾರೆ, ಕೇವಲ ಎರಡು ವರ್ಗದ ಮಾತ್ರ ಡಿಲೀಟ್ ಮಾಡ್ತೀವಿ, ರದ್ದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, I T ಮತ್ತೆ ಇನ್ನೊಂದು.
ಇದು ಈ ಸರ್ಕಾರ ಯಾವುದೇ ಒಂದು ನಿರ್ಧಾರಗಳನ್ನು ಮಾಡಬೇಕಾದ್ರೆ ಪೂರ್ವ ಸಿದ್ಧತೆಗಳನ್ನು ಮಾಡದೆ ಈ ರೀತಿಯ ಒಂದು ನಗುಪಾಟ್ಲಿಗೆ ಈಡಾಗ್ತಾ ಇದೆ, ವಿರೋಧ ಪಕ್ಷಗಳಿಗೆ ಅಸ್ತ್ರ ಕೊಡ್ತಾ ಇದೆ. ಆದರೆ ಇವರು ಮಾಡ್ತಕ್ಕಂಥ ಪೂರ್ವ ಸಿದ್ಧತೆ ಇಲ್ಲದೆ ಇರ್ತಕ್ಕಂಥ ಇವರ ತೀರ್ಮಾನಗಳಿಂದ ವಿರೋಧ ಪಕ್ಷಗಳು ಮಾತಾಡಿದ್ರೆ ವಿರೋಧ ಪಕ್ಷಗಳು ಇವರ ಏನು ದಾ ದೊಡ್ಡ ಮಟ್ಟದ ಕೊಡುಗೆ ಇದೆಯಲ್ಲ ಅದನ್ನು ನೋಡಿ ಹೊಟ್ಟೆ ಕಿವುಚ್ಕೊಂಡು ಮಾತನಾಡ್ತಾರೆ ಅಂತಾರೆ. ಏನು ಮಾಡೋದು? ಇವತ್ತು ಇವರೇ ಮಾಡ್ಕೊಳ್ಳೋ ತಪ್ಪುಗಳೆಲ್ಲ. ಇಲ್ಲ ನಾವೇನು ಪಡಿತರ ಚೀಟಿ ಕಡಿಮೆ ಮಾಡಿ ಅಂತ ಹೇಳಿದ್ವಾ? ನಾವೇನು ಹೇಳಲಿಲ್ಲ, ಇವರೇ ತೀರ್ಮಾನ ತಗೊಂಡ್ರು. ಕಳೆದ ಹದಿನೈದು ದಿವಸದಿಂದ ನಡೀತಾ ಇದೆ, ಹೋಗಲಿ ಪಡಿತರ ಚೀಟಿ ಆಯಿತು ಅವರೇ ಹೇಳಿದ್ರು. ಇನ್ಕಮ್ ಟ್ಯಾಕ್ಸ್ ಕಟ್ತಕ್ಕಂಥವ್ರು ಸರ್ಕಾರಿ ನೌಕರಿ ಕೊಡೋಕ್ಕಾಯ್ತದೇನ್ರಿ ಅಂತ ಅಂದ್ರಲ್ವೇ? ಇವತ್ತು ನೀವು ಇಂಟ್ರೂ ಮಾಡ್ತಾ ಇದ್ದೀರಲ್ಲ, ಅಲ್ಲೆಲ್ಲ ಬೀದಿ ಬದಿ ವ್ಯಾಪಾರಿ, ಹೂ ಕಟ್ಟೋರು, ಹಣ್ಣು ಮಾರಾಟ ಮಾಡೋರು, ಕೂಲಿ ಕೆಲಸಕ್ಕೆ ಹೋಗೋರು, ಇವರ ಬಿ ಪಿ ಎಲ್ ಕಾರ್ಡ್ನೇ ಇವತ್ತು ರದ್ದು ಮಾಡಿ ಅಕ್ಕಿ ಕೊಡದೆ ಕಳೆದ ಎರಡು ತಿಂಗಳಿಂದ ಯಾವ ಕಳ್ಳಾಟ ಆಡ್ತಾ ಇದ್ದೀರಿ? ಇದಕ್ಕೆ ನಾವು ಕಾರಣವಾ? ಇದನ್ನು ವಿರೋಧ ಪಕ್ಷದಲ್ಲಿ ಚರ್ಚೆ ಮಾಡಬಾರ್ದ ನಾವು? ಇದು ಚರ್ಚೆ ಮಾಡಿದ್ರೆ ನಾವು ವಿರೋಧ ಪಕ್ಷಗಳು ರಾಜಕೀಯ ಮಾಡ್ತೀವಿ ಅಂತ ಹೇಳ್ತೀರಿ. ನೀವು ಮಾಡ್ತೀರಾ ರಾಜಕೀಯ ಏನು?
ನಿನ್ನೆಯಿಂದ ಈಗ ಕೇಂದ್ರ ಸರ್ಕಾರದ ಮಾನದಂಡದ ಮೇಲೆ ಎಲ್ಲ ಕಡಿತ ಆಗಿದೆ ಅಂತ ಈಗ ನಿನ್ನೆ ಹೇಳ್ತಾ ಇದ್ದಾರೆ.
ಅದೇ ಈಗ ಕೇಂದ್ರ ಸರ್ಕಾರದ ಈಗ ಆಹಾರ ಸಚಿವರು ಏನು ಹೇಳಿದ್ದಾರೆ, ಪ್ರಹ್ಲಾದ್ ಜೋಶಿ ಅವರು, ಹೌದು ಮಾನದಂಡ ಇವತ್ತು ಕೇಂದ್ರ ಸರ್ಕಾರ ಏನಿದೆ ಮಾಡಿ ಅವರೇ ಹೇಳ್ಕೊಂಡಿದ್ದಾರಲ್ಲ. ಇದನ್ನ ನೀವಿಲ್ಲಿ ಯಾರು ದೂರ ಇದು ಹಸುವಿನಿಂದ ಇರ್ತಕ್ಕಂಥವ್ರಿದ್ದಾರೆ, ಆ ವರ್ಗದ ಜನರ ಅಕ್ಕಿನ ಕಿತ್ಕೊತಾ ಇದ್ದೀರಲ್ಲ. ಹೇಳಿದ್ದೀರಿ ಯಾರು ಕೊಟ್ಟವರು ಅಕ್ಕಿ ಕೊಟ್ಟಿದ್ದು, ಬಡವರ ಪರವಾಗಿ ಯಾರು ಕೆಲಸ ಮಾಡಿದ್ದು, ಮನಮೋಹನ್ ಸಿಂಗ್ ಕೊಟ್ಟಿದ್ದು ಅಕ್ಕಿ ಅಂತ ಹೇಳ್ತೀರಿ. ನೈನ್ಟೀನ್ ನೈಂಟಿ ಫೈನಲ್ ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ ನಗರ ಮತ್ತು ಗ್ರಾಮೀಣ ಪ್ರದೇಶಕ್ಕೆ ಕಡಿಮೆ ದರದಲ್ಲಿ ಅಕ್ಕಿಯನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ಮೊದಲು ಈ ದೇಶದಲ್ಲಿ ದೇವೇಗೌಡರು. ಅದನ್ನು ನೆನೆಸ್ಕೊಳ್ಳೋ ಒಂದು ಔದಾರ್ಯ ತೋರಿಸಿ, ನೆನೆಸ್ಕೊಳ್ತಕ್ಕಂಥ ಒಂದು ಕಿಚ್ ಔದಾರ್ಯ ಇರಲಿ ನಿಮ್ಮಲ್ಲಿ.
ಸರ್, ಚನ್ನಪಟ್ಟಣ ಎಷ್ಟು ಫಲಿತಾಂಶ ಏನನ್ಸುತ್ತೆ ಸರ್?
ಬಟ್ ನಾಳೆ ಬರುತ್ತೆ ಏನು, ನನಗೇನು ಯಾವುದೇ ರೀತಿ ಅದರ ಬಗ್ಗೆ ಅನುಮಾನಗಳಿಲ್ಲ. ಜನ ಈಗಾಗಲೇ ತೀರ್ಮಾನ ಕೊಟ್ಟಿದ್ದಾರೆ, ನಾಳೆ ಫಲಿತಾಂಶ ಕಾಯ್ತಾ ಇದ್ದೀವಿ.